Good morning, everyone. Welcome to today's current affair class. I hope it is audible for everyone. Good morning, guys. So as usual ನಾವು ಕರೆಂಟ್ ಅಫೇರ್ ಟಾಪಿಕ್ಗಳನ್ನ ಪಿಕ್ ಮಾಡಿಕೊಂಡು ಹೋಗ್ತಾ ಹೋಗೋಣ. ಸೊ ಇವತ್ತಿನ ನ್ಯೂಸ್ ಪೇಪರಲ್ಲಿ ಕಂಡು ಬರುವಂಥ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ ಟಾಪಿಕ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. So exam point of view ಇಂದ ನಾವು ಇದರಿಂದ ಏನು ತಿಳ್ಕೊಬೇಕಂತ ನೋಡ್ತಾ ಹೋಗೋಣ. ಓಕೆ, ಸೊ ನಮ್ಮ ಫಸ್ಟ್ ಟಾಪಿಕ್ ಬಂದು ಫಂಕ್ಷನಲ್ ಲಿಟ್ರಸಿ. ಫಸ್ಟ್ ಟಾಪಿಕ್ ಬಂದು ಫಂಕ್ಷನಲ್ ಲಿಟ್ರಸಿ ಅಂತ. ಓಕೆ, ಸೊ ಕ್ರಿಯಾತ್ಮಕ ಸಾಕ್ಷರತೆ ಅಂತ ಕರೀತಾರೆ. ಸೊ ಇದು ಯಾಕೆ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ ಅಂದರೆ, ರೀಸೆಂಟ್ಲಿ ಲಡಾಖ್ ಯೂಸ್ ಯೂನಿಯನ್ ಟೆರಿಟರಿ ಏನಿದೆ, ಈ Ladakh union territory first time full full functional ಲಿಟ್ರಸಿಯನ್ನು achieve ಮಾಡಿದೆ. ಸೊ ಈ ಫುಲ್ ಫಂಕ್ಷನಲ್ ಲಿಟ್ರಸಿ ಅಚೀವ್ ಮಾಡೋಕ್ಕೆ ಒಂದು ಸ್ಕೀಮ್ ಇದೆ, ಅದರ ಹೆಸರು ಉಲ್ಲಾಸ್ ಅಂತ. ಸೊ ಈ ಉಲ್ಲಾಸ್ ಸ್ಕೀಮ್ ಅಡಿ ಫುಲ್ ಫಂಕ್ಷನಲ್ ಲಿಟ್ರಸಿಯನ್ನು ಲಡಾಖ್ ಅಚೀವ್ ಮಾಡಿರೋದ್ರಿಂದ ನಿಮಗೆ ಇದು ನ್ಯೂಸಲ್ಲಿ ಕಂಡು ಬರುತ್ತೆ. ಓಕೆ, ಸೊ ಉಲ್ಲಾಸ್ ಸ್ಕೀಮ್ ನೋಡೋಕೆ ಮುಂಚೆ ಫಸ್ಟ್ ಆಫ್ ಆಲ್ ಗೊತ್ತಿರಬೇಕು ಫಂಕ್ಷನಲ್ ಲಿಟ್ರಸಿ ಅಂದರೆ ಏನು. ಬೇಸಿಕ್ ಥಿಂಗ್, ಫಂಕ್ಷನಲ್ ಲಿಟ್ರಸಿ ಅಂದರೆ ಏನು? ಸೊ ಫಂಕ್ಷನಲ್ ಲಿಟ್ರಸಿ ಅಂದರೆ ಸೊ ಬೇಸಿಕ್ ಡೇಯಲ್ಲಿ ಅವರ ಒಂದು ಮನುಷ್ಯ ಅಥವಾ ಒಂದು ಯುವಕ ಅಥವಾ ಯುವತಿ ಅವರ basic day activity, specially basic day ಟಾಸ್ಕ್ಗಳಿರ್ತವೆ ಮತ್ತು ವರ್ಕ್ ರಿಲೇಟೆಡ್ ಅದಕ್ಕೆ ನೆಸಸರಿ ಇರುವಂಥ ಅಗತ್ಯ ಇರುವಂಥ ಬೇಸಿಕ್ ರೀಡಿಂಗ್ ಸ್ಕಿಲ್ಸನ್ನು ಏನು ಕಲ್ತಿರ್ತಾರೆ ಅದಕ್ಕೆ ಫಂಕ್ಷನಲ್ ಲಿಟ್ರಸಿ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಕಾರ್ಮಿಕ ಕೆಲಸಕ್ಕೆ ಹೋಗ್ತಾ ಇರ್ತಾನೆ, ಅವನಿಗೆ ರೋಡ್ ಬೋರ್ಡ್ಗಳನ್ನ ಓದಕ್ಕೆ ಗೊತ್ತಿರಬೇಕು, ಯಾವ ಡೈರೆಕ್ಷನಲ್ಲಿ ಯಾವ ಊರಿಗೆ ಹೋದರೆ ಯಾ ಏನು ಸಿಗುತ್ತೆ ಅನ್ನೋದು ಆ ಬೋರ್ಡ್ಗಳನ್ನ ಓದಕ್ಕೆ ಬರಬೇಕು. It's one of the example. So functional literacy ಅಂದರೆ ದಿನಚರಿ, ಅಂದರೆ ಡೈಲಿ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗುವಂಥ ಬೇಸಿಕ್ ರೀಡಿಂಗ್ ಸ್ಕಿಲ್ಸ್ ಏನಿರುತ್ತೆ ಅದು ಫಂಕ್ಷನಲ್ ಲಿಟ್ರಸಿ ಅಂತ ಕರೆಯಲಾಗುತ್ತೆ. ಓಕೆ, ಸೊ ಲಡಾಖ್ ಅದನ್ನು ಅಚೀವ್ ಮಾಡಿದ್ದಾರೆ. ಸೊ ಉಲ್ಲಾಸ್ ಅಂತ ಒಂದು ಸ್ಕೀಮ್ ಲಾಂಚ್ ಮಾಡಿದರು. ಸೊ ಈ ಉಲ್ಲಾಸ್ ಸ್ಕೀಮಿನ ಅರ್ಥ understanding the life long learning for all in society ಅಂತ. ಸೊ ಶಾರ್ಟ್ ಫಾರ್ಮ್ ಉಲ್ಲಾಸ್ ಅಂತ ಕರೀತಾರೆ ಅದಕ್ಕೆ. ಸೊ ಇದಕ್ಕೆ ಇನ್ನೂ ಒಂದು ಸ್ಕೀಮಲ್ಲಿ ನೇಮ್ ಇದೆ, ಅದರ ಹೆಸರು ನವಭಾರತ್ ಸಾಕ್ಷರತಾ ಕಾರ್ಯಕ್ರಮ ಅಂತ ಕರೀತಾರೆ ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ ನ್ಯೂ ಇಂಡಿಯಾ ಲಿಟ್ರಸಿ ಪ್ರೋಗ್ರಾಮ್ ಅಂತ ಕರೀತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಾಂಚ್ ಆದಂಥ ಪ್ರೋಗ್ರಾಮ್ ಇದು. So N E P declare ಮಾಡಿದರು, ಆ ಎನ್ ಇ ಪಿಗೆ ಅಲೈನ್ ಆಗುವಂತೆ ಈ ನ್ಯೂ ಪ್ರೋಗ್ರಾಮನ್ನು ಲಾಂಚ್ ಮಾಡಲಾಗಿತ್ತು. ಸೊ ಇವೆರಡೂ ಕೂಡ ನೇಮ್ಗಳಾಗಿ ನಿಮಗೆ ಕಂಡು ಬರುತ್ತೆ. It's a centrally sponsored scheme. So ಅಂದರೆ ಸ್ಟೇಟ್ ಮತ್ತು ಯೂನಿಯನ್ ಟೆರಿಟರಿ ಅಥವಾ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನಿರುತ್ತೆ ಇನ್ವಾಲ್ವ್ ಆಗಿ ಮಾಡುವಂಥ ಸ್ಕೀಮ್ ಇದು. ಸೊ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೇಳರವರೆಗೆ ಈ ಸ್ಕೀಮ್ ಜಾರಿಯಲ್ಲಿರುತ್ತೆ. ಸೊ ಇದರ ಮೇನ್ ಅಜೆಂಡಾ ಬಂದು ಸೊ ಎನ್ ಇ ಪಿಗೆ ಅಲೈನ್ ಮಾಡಿದ್ದಾರೆ. ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯಲ್ಲಿ ಡಿಕ್ಲೇರ್ ಮಾಡಿದರು ಈ ಬೇಸಿಕ್ ಫಂಕ್ಷನಲ್ ಲಿಟ್ರಸಿ ಏನಿದೆ ಅದನ್ನು ಅಚೀವ್ ಮಾಡಬೇಕು ನಾವು ಅಂತ. ಸೊ ಅದಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಸೊ ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಎಬೋವ್ ಫಿಫ್ಟೀನ್ ಇಯರ್ಸ್ ಇರುವಂಥ ಅಡಲ್ಟ್ಗಳಿಗೆ ಯಾರು ಸ್ಕೂಲಿಂದ ಡ್ರಾಪ್ ಔಟ್ ಆಗಿರ್ತಾರೆ ಅಥವಾ ಸ್ಕೂಲ್ ಎಜುಕೇಷನ್ಸ್ ಇರಲ್ಲ ಹದಿನೈದು ವರ್ಷ ಆದವ್ರಿಗೆ, ಸೊ ಅವರನ್ನು ಕವರ್ ಮಾಡ್ತಾರೆ. ಸೊ ಅವರಿಗೆ ಬೇಸಿಕ್ ಲರ್ನಿಂಗ್ ಆ್ಯಂಡ್ ರೀಡಿಂಗ್ ಸ್ಕಿಲ್ಸನ್ನು ಇಂಪಾರ್ಟ್ ಮಾಡಲಾಗುತ್ತೆ ಅಥವಾ ಕಲಿಸಲಾಗುತ್ತೆ. ಸೊ that ಅವರ ಡೈಲಿ ಆ್ಯಕ್ಟಿವಿಟೀಸ್ ಏನಿರೋದಕ್ಕೆ ಅದಕ್ಕೆ ಹ್ಯಾಂಪರ್ ಆಗದಾಗೆ ಅವರು ಸೆಲ್ಫ್ ಸಸ್ಟೈನಬಲ್ ಅಥವಾ ಹ್ಯಾಂಡಲ್ ಮಾಡುವ ಹಾಗೆ ಒಂದು ಕಂಡೀಷನನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಸ್ಕೀಮಲ್ಲಿ ಫಂಕ್ಷನಲ್ ಲಿಟ್ರಸಿ ಅಚೀವ್ ಮಾಡೋಕ್ಕೆ ಉಲ್ಲಾಸ್ ಅಂತ ಒಂದು ಸ್ಕೀಮನ್ನು ಮಾಡಲಾಗಿದೆ. ಅಂಡರ್ ಯಾರು ಬರುತ್ತೆ? ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂಡರ್ ಬರುವಂಥ ಸ್ಕೀಮು. ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ಸ್ ಅಂತ ಬರುತ್ತೆ. ಸೊ ಇದ್ರ ಕೆಳಗಡೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ಸ್ ಅವರು ಇದನ್ನು ಹ್ಯಾಂಡಲ್ ಮಾಡ್ತಾರೆ. ಓಕೆ, ಸೊ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನೋಡಬೇಕಾಗಿರೋದು, ಇದರಲ್ಲಿ ಜಸ್ಟ್ ರೀಡಿಂಗ್ ಸ್ಕಿಲ್ಸ್ ಅಷ್ಟನ್ನೇ ಕಲಿಸಲ್ಲ, ಸೊ ಹಲವಾರು ಆಸ್ಪೆಕ್ಟ್ಗಳನ್ನು ಕೂಡ ಕಲಿಸ್ತಾರೆ. ವೊಕೇಶನಲ್ ಸ್ಕಿಲ್ಸ್ ಇರ್ಬೋದು, next critical life skills. So critical life skills ಅಂದರೆ health related. So health related ಏನಾದರೂ ಅದು ಅವೇರ್ನೆಸ್ ಪ್ರೋಗ್ರಾಮ್ಗೋಸ್ಕರ ಕೆಲವೊಂದು ಸ್ಲೋಗನ್ಗಳನ್ನ ಹಾಕಿರ್ತಾರೆ, ಕೆಲವೊಂದು ಪೋಸ್ಟರ್ಗಳನ್ನು ಹಾಕಿರ್ತಾರೆ, ಅವುಗಳನ್ನು ಕೂಡ ಓದೋ ಹಾಗೆ ಹೆಲ್ತ್ ಅವೇರ್ನೆಸ್ಗಳನ್ನು ಕೂಡ ಇಂಪಾರ್ಟ್ ಮಾಡುವ ಹಾಗೆ ಈ ಕ್ರಿಟಿಕಲ್ ಲೈಫ್ ಸ್ಕಿಲ್ಸ್ ಏನಿದೆ ಅಂದರೆ ಜೀವನಕ್ಕೆ ಅಗತ್ಯವಾಗುವಂಥ ಎಲ್ಲ ಸ್ಕಿಲ್ಗಳನ್ನು ಇಂಪಾರ್ಟ್ ಮಾಡುವಂಥ ಇನಿಷಿಯೇಟಿವ್ಗಳಿಗೆ ಇದನ್ನು ಇನ್ವಾಲ್ವ್ ಮಾಡಿದ್ದಾರೆ. ಓಕೆ, ಸೊ ಹಲವಾರು ಆಸ್ಪೆಕ್ಟ್ಗಳು ಬರುತ್ತೆ, ವೊಕೇಶನಲ್ ಸ್ಕಿಲ್ಸ್ ಕೂಡ ಬರುತ್ತೆ, ಕ್ರಿಟಿಕಲ್ ಲೈಫ್ ಸ್ಕಿಲ್ಸ್ ಬರುತ್ತೆ, ರೀಡಿಂಗ್ ಸ್ಕಿಲ್ಸ್ ಕೂಡ ಬರುತ್ತೆ. ಸೊ ಎಬೋವ್ ಫಿಫ್ಟೀನ್ ಇಯರ್ಸ್ ಇರೋರಿಗೆ ಎಲ್ಲರಿಗೆ ಕವರ್ ಮಾಡ್ತಾರೆ. ಓಕೆ, ಸೊ ಇಷ್ಟು ಮಿನಿಮಮ್ ಇನ್ಫಾರ್ಮೇಷನ್ ನೀವು ತಿಳ್ಕೊಂಡಿರಬೇಕು ಈ ಸ್ಕೀಮ್ ಬಗ್ಗೆ. ಸೊ ರೀಸೆಂಟ್ಲಿ ಲಡಾಖ್ ಬಂದು ಅಚೀವ್ ಮಾಡಿದೆ ಇದನ್ನು hundred percent near hundred percent achieve ಮಾಡಿದೆ. ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ ಟಾಪಿಕ್ ಬಂದು ಐಡೆಕ್ಸ್. ಸೊ ಐಡೆಕ್ಸ್ ಇನಿಷಿಯೇಟಿವ್ ಕೇಳಿರ್ತೀರ, ಸೊ ಹಲವಾರು ಬಾರಿ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ರೀಸೆಂಟ್ಲಿ ಇದು ತ್ರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ತ್ ಕಾಂಟ್ರಾಕ್ಟನ್ನು ಎಕ್ಸಿಕ್ಯೂಟ್ ಮಾಡಿದೆ. ಸೊ ಹಾಗಾಗಿ ಇದು ಬಂದು ಮಿನಿಯೇಚರ್ ಸ್ಯಾಟಲೈಟ್ ಅಂದರೆ ಚಿಕ್ಕ ಸ್ಯಾಟಲೈಟನ್ನು ಅಚೀವ್ ಮಾಡಿದೆ, ಡೆವಲಪ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು three hundred and fifteenth contract hallmark ಆಗಿರೋದ್ರಿಂದ ಇದು ಕೂಡ ನಿಮಗೆ ನ್ಯೂಸಲ್ಲಿ ಒಂದು ಸಿಗ್ನಿಫಿಕೆಂಟ್ ಅಚೀವ್ಮೆಂಟ್ ಆಗಿ ಕಂಡು ಬರುತ್ತೆ. ಸೊ ಐಡೆಕ್ಸ್ ಸ್ಕೀಮ್ ಬಗ್ಗೆ ಏನೇನು ತಿಳ್ಕೊಂಡಿರಬೇಕು minimum information exam point of view ಇಂದ ನಾವು ಅಂದರೆ, ಸೊ ಲಾಂಚ್ ಯಾವಾಗ ಆಯಿತು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಲಾಂಚ್ ಆದಂಥ ಸ್ಕೀಮ್ ಇದು. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅವರು ಏನಿದ್ದಾರೆ, ಸೊ ಅವರು ಇದನ್ನು ಲಾಂಚ್ ಮಾಡಿದರು. ಸೊ ಇದ್ರ ಮೇಜರ್ ಅಜೆಂಡಾ ಬಂದು to cultivate the innovation ecosystem, ಅಂದರೆ innovation R and research and development ಮಾಡೋದು, ಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ ಮತ್ತು ಏರೋಸ್ಪೇಸ್ ಸೆಕ್ಟರ್, ಈ ಎರಡು ಸ್ಪೆಕ್ಟರ್ ಸೆಕ್ಟರ್ಗಳನ್ನ ಫೋಕಸ್ ಮಾಡ್ತಾರೆ. ಇವುಗಳ ಜೊತೆ ಏನು ಮಾಡ್ತಾರೆ, ಕೊಲಾಬ್ರೇಟ್ ಮಾಡ್ತಾರೆ M S M E. So ಯಾವ್ಯಾವ ಚಿಕ್ಕ ಪುಟ್ಟ ಇನ್ಸ್ಟಿಟ್ಯೂಟ್ಗಳಿರ್ತವೆ ಅವುಗಳ ಜೊತೆ ಕೊಲಾಬ್ರೇಟ್ ಮಾಡಿ ಅಕಾಡೆಮಿಯನ್ನೆಲ್ಲರನ್ನ ತಗೊಂಡು ಸೊ ಎಲ್ಲರೂ ಸೇರ್ಕೊಂಡು ರಿಸರ್ಚ್ ಮಾಡಿ ಒಂದು ನ್ಯೂ ನ್ಯೂ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡ್ತಾ ಹೋಗ್ತಾರೆ under this iDEX program. Okay, so ಇದನ್ನು ಫಂಡ್ ಯಾರು ಮಾಡ್ತಾರೆ ಅಂದರೆ, ಸೊ ಫಂಡ್ ಬಂದು ಅದಕ್ಕೆ ಅಂತಲೇ ಡೆಡಿಕೇಟೆಡ್ ಒಂದು ಏಜೆನ್ಸಿ ಇಟ್ಟಿದ್ದಾರೆ, ಅದರ ಹೆಸರು ಡಿಫೆನ್ಸ್ ಇನೋವೇಷನ್ ಆರ್ಗನೈಸೇಷನ್ ಅಂತ. ಈ ಡಿಫೆನ್ಸ್ ಇನೋವೇಷನ್ ಆರ್ಗನೈಸೇಷನ್ ಏನಿದೆ ಇದು ಈ ಪ್ರೋಗ್ರಾಮ್ಗೆ ಫಂಡ್ ಮಾಡುತ್ತೆ ರಿಸರ್ಚ್ ಮಾಡೋಕ್ಕೋಸ್ಕರ. ಓಕೆ, ಸೊ ಈ ಆರ್ಗನೈಸೇಷನ್ನು ಕೂಡ ಎಸ್ಟಾಬ್ಲಿಷ್ ಮಾಡಿರೋದು ಬಂದು ಇಬ್ಬರು ಜಾಯಿಂಟ್ ಫೌಂಡರ್ಸ್ ಇದ್ದಾರೆ, ಎರಡೂ ಕೂಡ ನಮ್ಮ ಕರ್ನಾಟಕದಲ್ಲಿ ಹೆಡ್ ಕ್ವಾರ್ಟರ್ ಕಂಡು ಬರುತ್ತೆ. ಒಂದು ಎಚ್ ಎ ಎಲ್, ಇನ್ನೊಂದು ಬಿ ಇ ಎಲ್. ಸೊ ಈ ಎರಡು ಪಿ ಎಸ್ ಯುಗಳು ಸೇರಿಕೊಂಡು ಇಲ್ಲಿ ಇನ್ವೆಸ್ಟ್ ಮಾಡಿ ಒಂದು ಡಿ ಐ ಒ ಅಂತ ಒಂದು ಆರ್ಗನೈಸೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಆ ಆರ್ಗನೈಸೇಷನ್ ಐಡೆಕ್ಸ್ ಅಂತ ಏನು ಪ್ರೋಗ್ರಾಮ್ ಇದೆ, ಈ ಪ್ರೋಗ್ರಾಮಲ್ಲಿ ಕ ಮಾಡುವಂಥ ಎಲ್ಲ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗಳಿಗೆ ಫಂಡಿಂಗ್ ಮಾಡ್ತಾ ಹೋಗುತ್ತೆ. ಸೊ ಇಷ್ಟು ಮಿನಿಮಮ್ ಇನ್ಫಾರ್ಮೇಷನ್ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಇನ್ನೂ ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಸೊ ಈ ನ್ಯೂಸಲ್ಲಿ ನಿಮಗೆ ಕಾಣಿಸ್ತಾ ಇರುತ್ತೆ ಅವಾಗ ಅವಾಗ, ಇದು ಮಿಷನ್ ಡೆಫ್ ಸ್ಪೇಸ್ ಅಂತ. ಸೊ ಇದು ಕೂಡ one of the part of the iDEX. So mission DefSpace ಅಂದರೆ ಇದು ಡೆಡಿಕೇಟೆಡ್ ಟು ಏರೋಸ್ಪೇಸ್ ಅಥವಾ ಸ್ಪೇಸ್ ಡೊಮೈನ್ ಅಂತ ಹೇಳ್ಬೋದು. ಸ್ಪೇಸ್ ಡೊಮೈನಿಗೆ ಸಂಬಂಧಪಟ್ಟಂಥ ಒಂದು ಪ್ರೋಗ್ರಾಮ್. ಸೊ ಇದರಲ್ಲಿ ಅಚೀವ್ಮೆಂಟ್ ಏನು ಅಂದರೆ, ಅಜೆಂಡಾ ಬಂದು ಆತ್ಮನಿರ್ಭರ್ ಭಾರತ ಪ್ರೋಗ್ರಾಮ್ ಗೊತ್ತಿರುತ್ತೆ ಎಲ್ಲರಿಗೆ, ಲಾಂಚ್ ಆಗಿತ್ತು ಕೋವಿಡ್ ಆದಮೇಲೆ. ಸೊ ಈ ಆತ್ಮನಿರ್ಭರತನ ಸ್ಪೇಸ್ ಡೊಮೈನಲ್ಲಿ ಅಚೀವ್ ಮಾಡೋಕ್ಕೋಸ್ಕರ ಈ ಮಿಷನ್ ಡೆಫ್ ಸ್ಪೇಸ್ ಅಂತ ಅದರದ್ದೇ ಒಂದು ಡೆಡಿಕೇಟೆಡ್ ಒಂದು ಪಾಲಿಸಿಯನ್ನು ಲಾಂಚ್ ಮಾಡಿದ್ರು. ಅದು ಕೂಡ ಮಿಷನ್ ಡೆಫ್ ಸ್ಪೇಸ್ ಅಂತ ಹೆಸರು ಬರುತ್ತೆ. ಅದು ಕೂಡ ಪಾರ್ಟ್ ಆಫ್ ಐಡೆಕ್ಸ್ ಆಗಿ ನಿಮಗೆ ಕಾಣಿಸುತ್ತೆ. ಸೊ ಇದ್ರ ಬಗ್ಗೆ ಇದು ಕೂಡ ನಿಮಗೆ ನ್ಯೂಸ್ ಪೇಪರಲ್ಲಿ ಇವತ್ತು ಕಾಣಿಸುತ್ತೆ. So exam point of view ಇಂದ ನಿಮಗೆ ಮಿನಿಮಮ್ ಐಡೆಕ್ಸ್ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ಗೊತ್ತಿರಬೇಕು. Okay, so next third topic third topic ಬಂದು telecom spectrum auction. So telecom spectrum auction ನಿಮಗೆ ಯಾವಾಗಲೂ ರೆಗ್ಯುಲರ್ಲಿ ನ್ಯೂಸಲ್ಲಿ ಇರುತ್ತೆ, because ಈ ಟೆಲಿಕಾಮ್ ಸ್ಪೆಕ್ಟ್ರಮ್ಸ್ ಏನಿರುತ್ತೆ ಅದು ರೆಗ್ಯುಲರ್ಲಿ ಟೈಮ್ ಆ್ಯಂಡ್ ಬೇಸ್ಡ್ ಅದನ್ನ ಆಕ್ಷನ್ ಮಾಡ್ತಾನೆ ಇರ್ತಾರೆ. ಸೊ ಜನರಲಿ ಇದೇನಂದರೆ ಹಲವಾರು ನಿಮಗೆ ಟೆಲಿಕಾಮ್ ಸೆಕ್ಟರ್ಗಳಿರ್ತವೆ, ಏರ್ಟೆಲ್ ಇರ್ಬೋದು, ಜಿಯೋ ಇರ್ಬೋದು, ಈ ಥರ ಎಲ್ಲ ಕಂಪನಿಗಳು ನಿಮಗೆ ಕಂಡು ಬರ್ತವೆ. ಸೊ ಇವುಗಳು ಏನು ಮಾಡ್ತಾರೆ ಅಂದರೆ ಎಲ್ಲರಿಗೂ ಕೂಡ ಅವ್ರದ್ದೇ ಆದ ಒಂದು ಆಕ್ಷನ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸೊ ಅದರಲ್ಲಿ ಅವರು ಸರ್ಟನ್ ಫ್ರೀಕ್ವೆನ್ಸಿಗಳನ್ನ ಬೈ ಮಾಡ್ತಾರೆ. ಆ ಫ್ರೀಕ್ವೆನ್ಸಿಗಳನ್ನ ಇನ್ನೊಂದು ಫ್ರೀಕ್ವೆನ್ಸಿ ಜೊತೆ ಮಿಸ್ ಮ್ಯಾಚ್ ಆಗದ ಹಾಗೆ ಅವರು ಯೂಸ್ ಮಾಡ್ಕೊಬೋದು. ಸೊ that ಯೂಸರ್ಗೆ ಏನಿರುತ್ತೆ ಅದು ಬಂದು ವಿತೌಟ್ ಇಂಟರ್ಫೆರೆನ್ಸ್ ಬರದ ಹಾಗೆ ಅಥವಾ ಡಿಸ್ಟರ್ಬೆನ್ಸ್ ಬರದ ಹಾಗೆ ಒಂದು ಕಮ್ಯುನಿಕೇಷನ್ ನೆಟ್ವರ್ಕ್ ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಹಾಗಾಗಿ ಟೆಲಿಕಾಮ್ ಸ್ಪೆಕ್ಟ್ರಮ್ ಆಕ್ಷನ್ ರೆಗ್ಯುಲರ್ಲಿ ಮಾಡ್ತಾ ಇರ್ತಾರೆ. ಸೊ ಇವಾಗೂ ಕೂಡ ಟೆಲಿಕಾಮ್ ಸ್ಪೆಕ್ಟ್ರಮ್ ಆಕ್ಷನನ್ನು ಲಾಂಚ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್. ಸೊ ಇದರಲ್ಲಿ ನಮಗೆ ಏನು ಪಾಯಿಂಟ್ ಇಂಪಾರ್ಟೆಂಟ್ ಅಂದರೆ, ಸೊ ವ್ಯಾಲ್ಯೂಸ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಬೇಸಿಕಲಿ ಈ ವ್ಯಾಲ್ಯೂಸ್ ಏನಿರುತ್ತಲ್ಲ, ಈ ವ್ಯಾಲ್ಯೂ ಅಥವಾ ಬೇಸ್ ಪ್ರೈಸ್ ಅಂತ ಕರೀತಾರೆ. ಈ ಬೇಸ್ ಪ್ರೈಸ್ನ ಯಾರು ಸೆಟ್ ಮಾಡ್ತಾರೆ? ಈ ಬೇಸ್ ಪ್ರೈಸನ್ನು Telecom Regulatory Authority of India ಅಂತ ಬರುತ್ತೆ, ಟ್ರೈ. ಸೊ ಈ ಟ್ರೈ ಅವರು ಒಂದು ಬೇಸಿಕ್ ಪ್ರೈಸನ್ನು ಸೆಟ್ ಮಾಡ್ತಾರೆ. ಅದ್ರ ಮೇಲೆ ಆಕ್ಷನ್ ಮಾಡಲಾಗುತ್ತೆ. ಆಕ್ಷನ್ ಮಾಡಿದಾಗೆ ಎಲ್ಲ ಕಂಪನಿಗಳು ಬಿಡ್ ಮಾಡ್ತಾ ಹೋಗ್ತಾರೆ. ಸೊ ಯಾರಿಗೆ ಮ್ಯಾಕ್ಸಿಮಮ್ ಬಿಡ್ ಬರುತ್ತೆ ಅವರಿಗೆ ಇದನ್ನು ಕೊಡ್ತಾರೆ. ಓಕೆ, ಸೊ ಟ್ರೈ ಕಂಪನಿ ಏನಿದೆ, ಟ್ರೈ ರೆಗ್ಯುಲೇಟರ್ ಏನಿದೆ, ಟೆಲಿಕಾಮ್ ರೆಗ್ಯುಲೇಟರ್ ಅಥಾರಿಟಿ, ಅವರು ಬೇಸ್ ಪ್ರೈಸನ್ನು ಸೆಟ್ ಮಾಡ್ತಾರೆ. ಸೊ ಬೇಸಿಕಲಿ ಒಂದು ಸಲ ಲೈಸೆನ್ಸ್ ಗ್ರ್ಯಾಂಟ್ ಆದರೆ, ಸ್ಪೆಕ್ಟ್ರಮ್ ಅಲೋಕೇಟ್ ಆದರೆ ಅದು ಇಪ್ಪತ್ತು ವರ್ಷ ಅವ್ರ ಹತ್ರ ಇರುತ್ತೆ. ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಅದು ಆಕ್ಷನ್ಗೆ ಬರುತ್ತೆ, ಅಥವಾ ಅವರು ನೆಕ್ಸ್ಟ್ ಮತ್ತೆ ದುಡ್ಡು ಎಕ್ಸ್ಟ್ರಾ ಕೊಟ್ಬಿಟ್ಟು ಅದನ್ನ ಮತ್ತೆ ಬೈಬ್ಯಾಕ್ ಮಾಡಬಹುದು. ಓಕೆ, ಸೊ ಹಲವಾರು ಬ್ಯಾಂಡ್ಗಳನ್ನು ಕೊಡ್ತಾರೆ. ಸೊ ಬ್ಯಾಂಡ್ಗಳು ಸರ್ಟೆನ್ ಫ್ರೀಕ್ವೆನ್ಸಿಗಳಿರ್ತವೆ, ಆ ಫ್ರೀಕ್ವೆನ್ಸಿಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾರೆ, ಆಕ್ಷನ್ ಮಾಡ್ತಾ ಹೋಗ್ತಾರೆ. So major incharge of auction ಯಾರು ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್.
ಸಿನ್ಸ್ ಇದು ಸ್ಪೆಕ್ಟ್ರಮ್ ಬಂದು ಟೆಲಿಕಾಮ್ ಟೆಲಿಕಮ್ಯುನಿಕೇಷನ್ ಸೆಕ್ಟರ್ಗೆ ಇಂಪಾ ಇರೋದರಿಂದ ಸೊ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಏನಿದೆ ಅವರೇ ಇದನ್ನು ಹ್ಯಾಂಡಲ್ ಮಾಡ್ತಾರೆ. ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನ್ ಏನಿದೆ ಅವರು ನಿಮಗೆ ಮೇಜರ್ ಮಿನಿಸ್ಟ್ರಿಯಾಗಿ ಬರ್ತಾರೆ. ಸೊ ಅವರ ಅಂಡರ್ ನಿಮಗೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಅಂತ ಇರುತ್ತೆ, ಅವರು ಇದನ್ನು ನೋಡ್ಕೊತಾರೆ. ಸೊ ಇನ್ನೊಂದು ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ತಿಳ್ಕೊಂಡಿರ್ಬೇಕಂದ್ರೆ, ಒಂದು ಈ ಆಕ್ಷನ್ಗಳಲ್ಲಿ ಫಾರಿನ್ ಕಂಟ್ರೀಸ್ ಕೂಡ ಇನ್ವಾಲ್ವ್ ಆಗ್ಬೋದು. ಫಾರಿನ್ ಎಂಟಿಟೀಸ್ ಏನಿರ್ತವೆ, ಫಾರಿನ್ ಎಂಟಿಟೀಸ್ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಓಕೆ, ಸೊ ಗಿವನ್ that ಒಂದು ಕಂಡೀಷನ್ ಇಟ್ಟಿದ್ದಾರೆ, ಏನಂದರೆ ಅವರು ಆಕ್ಷನ್ನಿಗೆ ಬರುವಂಥ ಕಂಪನಿ ಏನಿರುತ್ತಲ್ಲ, ಆ ಕಂಪನಿ ಹಂಡ್ರೆಡ್ ಪರ್ಸೆಂಟ್ ಓನ್ಡ್ ಇರಬೇಕು, ಇಂಡಿಯನ್ ಇರಬೇಕು ಮತ್ತು ಓನ್ಡ್ ಇರಬೇಕು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಈಗ ಫಾರಿನ್ ಕಂಪನಿ ಇರುತ್ತೆ. ಸೊ ಆ ಫಾರಿನ್ ಕಂಪನಿ ಇಂಡಿಯಾದಲ್ಲಿ ಸ್ಪೆಕ್ಟ್ರಮ್ ಬೈ ಮಾಡಬೇಕಾಗಿರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಒಂದು ಇಂಡಿಯಾ ಕಂಪನಿನ ಹಂಡ್ರೆಡ್ ಪರ್ಸೆಂಟ್ ಬೈ ಮಾಡಿರ್ತಾರೆ ಅಥವಾ ಸಬ್ಸಿಡರಿಯಾಗಿ ಇಟ್ಕೊಂಡಿರ್ತಾರೆ. ಆ ಕಂಪನಿ ಥ್ರೂ ಲೈಸೆನ್ಸ್ಗಳನ್ನು ತಗೊಬಹುದು, ಅಲೋ ಮಾಡ್ತಾರೆ. ಓಕೆ, ಮತ್ತು ಯಾರಾದರೂ ನ್ಯೂ ಕಂಪನಿ ಎಸ್ಟಾಬ್ಲಿಷ್ ಆಗಿರುತ್ತೆ, ಆ ನ್ಯೂ ಕಂಪನಿಯವರು ಸ್ಪೆಕ್ಟ್ರಮ್ ಅಲೋಕೇಶನಿಗೆ ಬರಬೇಕಂದ್ರೆ ಸೊ ಒಂದು ಸ್ಪೆಕ್ಟ್ರಮ್ಗೆ ಏನಿರುತ್ತೆ, ಸೊ ಈ ಸ್ಪೆಕ್ಟ್ರಮ್ ಅಲೋಕೇಶನ್ಗೆ ಅವರು ರುಪೀಸ್ ಹಂಡ್ರೆಡ್ ಕ್ರೋರನ್ನು ಡೆಪಾಸಿಟ್ ಮಾಡಬೇಕು. ಸಿನ್ಸ್ ಹೊಸ ಕಂಪನಿ ಇರೋದ್ರಿಂದ ಸೊ ಮಾರ್ಕೆಟ್ ಫ್ಲಕ್ಚುಯೇಷನ್ ಇರುತ್ತೆ, ಅದು ಕಂಪನಿ ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು. So for emergency purpose hundred ಕ್ರೋರನ್ನು deposit ಆಗಿ ತಗೊಳ್ತಾ ಹೋಗ್ತಾರೆ. ಓಕೆ, ಸೊ ಈ ಎರಡು ಕಂಡೀಷನ್ ಇಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು point exam point of view ಇಂದ ನ್ಯೂಸಲ್ಲಿ ಇದ್ದಿದ್ದು, ಫಾರ್ ಎಕ್ಸಾಂಪಲ್ ಇದು ಟ್ವೆಂಟಿ ಟ್ವೆಂಟಿ ಟೂ ಇಂದನೂ ಕೂಡ ನಿಮಗೆ ನ್ಯೂಸಲ್ಲಿ ಜಾಸ್ತಿ ಕಂಡು ಬರ್ತಾ ಇತ್ತು. ಸೊ ಇಶ್ಯೂ ಏನಂದರೆ ಎ ಜಿ ಆರ್ ಅಂತ ಒಂದು ಬರುತ್ತೆ. ಎ ಜಿ ಆರ್ ಅಂದರೆ aggregated gross revenue. Okay, so ಇದು ಕೂಡ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂಥ issue. So twenty twenty two ಅಲ್ಲಿ ಈ ಇಶ್ಯೂ ರೈಸ್ ಆಗಿತ್ತು. ಸೊ ಬೇಸಿಕಲಿ ಅವಾಗ ಏನು ಮಾಡ್ತಾ ಇದ್ರು ಅಂದರೆ, ಸೊ ಎಲ್ಲ ಕಂಪನಿಗಳು three to five percent of the ಅವ್ರದ್ದು company turnover A G R ಅಂತ ಕರೀತಾರೆ. ಸೊ ಆ ಅಗ್ರಿಗೇಟೆಡ್ ಗ್ರಾಸ್ ರೆವೆನ್ಯೂ ಏನಿರುತ್ತೆ ಅದನ್ನು ಡಿಪಾರ್ಟ್ಮೆಂಟ್ ಆಫ್ ಟೆಲಿ ಟೆಲಿಕಮ್ಯುನಿಕೇಷನ್ಗೆ ಪೇ ಮಾಡಬೇಕಾಗುತ್ತೆ every year. Okay, so problem ಏನಾಗಿತ್ತಂದರೆ twenty twenty two ಹಿಂದೆಗಡೆ, so before twenty twenty two ಅಂತ ಹಾಕಿರ್ತೀನಿ, before twenty twenty two issue ಏನು ಪ್ರಾಬ್ಲಮ್ ಇತ್ತಂದರೆ, ಸೊ ಈ ಎ ಜಿ ಆರ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಏನಿದ್ರು ಆವಾಗ ಇದರಲ್ಲಿ ಟೆಲಿಕಮ್ಯುನಿಕೇಷನ್ ರೆವೆನ್ಯೂ, ಟೆಲಿಕಾಮ್ ರೆವೆನ್ಯೂ ಅಂದರೆ ಈ ಸ್ಪೆಕ್ಟ್ರಮ್ ಅಲೋಕೇಟ್ ಆಗಿರೋದ್ರಿಂದ ಅವ್ರಿಗೆ ಎಷ್ಟು ರೆವೆನ್ಯೂ ಬಂದಿರುತ್ತೆ ಆ revenue plus non telecom revenue ಕೂಡ ಕನ್ಸಿಡರ್ ಮಾಡ್ತಾಯಿದ್ರು. ಸೊ ಸಿಂಪಲ್ ಎಕ್ಸಾಂಪಲಲ್ಲಿ ಹೇಳ್ಬೇಕಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಜಿಯೋ ಟೆಕ್ನಾಲಜೀಸ್ ಅಥವಾ ಜಿಯೋ ಕಂಪನಿ ತೊಗೊಂಡ್ರೆ, ಜಿಯೋ ಕಂಪನಿಗಳು ಸರ್ಟೈನ್ ಸ್ಪೆಕ್ಟ್ರಮ್ಗಳನ್ನ ಬೈ ಮಾಡಿರ್ತಾರೆ. ಸೊ ಬೈ ಮಾಡಿದಾಗ ಅವರು ಅದನ್ನು ಯೂಸ್ ಮಾಡೋಕ್ಕೆ ಅಥವಾ ಯೂಸರ್ಗಳನ್ನ ಯೂಸ್ ಮಾಡಿದಾಗ ಅವರಿಗೆ ಸರ್ಟೈನ್ ಮನಿ ಬರ್ತಾ ಹೋಗುತ್ತೆ. ಸೊ ಈ ಎ ಜಿ ಆರ್ ಕ್ಯಾಲ್ಕುಲೇಟ್ ಮಾಡುವಾಗ ಬಿಫೋರ್ ಟ್ವೆಂಟಿ ಟ್ವೆಂಟಿ ಟೂ ಏನು ಮಾಡ್ತಾ ಇದ್ರು ಅಂದರೆ, ಸೊ ಅದರಿಂದ ಬರುವಂಥ ರೆವೆನ್ಯೂ ಎಷ್ಟು ಬರ್ತಾ ಇದೆ ಮತ್ತು ಅದನ್ನು ಬಿಟ್ಟು ಬೇರೆ ಸೋರ್ಸ್ ಆಫ್ ರೆವೆನ್ಯೂ ಜಿಯೋಗೆ ಏನೇನು ಬರ್ತಾ ಇದೆ ಅದೆರಡನ್ನೂ ಕೂಡ ಕನ್ಸಿಡರ್ ಮಾಡ್ತಾ ಇದ್ರು. ಸೊ ಅವಾಗ ಏನಾಗ್ತಾ ಇತ್ತು ಅಂದರೆ, ಸೊ ಅಮೌಂಟ್ ಆಫ್ ಟ್ಯಾಕ್ಸ್ ಅಥವಾ ಪೇಮೆಂಟ್ ಏನು ಮಾಡಬೇಕಿತ್ತಲ್ಲ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ಗೆ, ಸೊ ಅದು ಬಂದು ಜಾಸ್ತಿ ಆಗ್ತಾ ಇತ್ತು. Because non revenue ಸೆಕ್ಟರ್ಗಳನ್ನು ಕೂಡ ಕನ್ಸಿಡರ್ ಮಾಡ್ತಾ ಇದ್ರು. ಜಿಯೋ ಒನ್ ಎಂಟಿಟಿ ಆಗಿ ಅವ್ರು ತಗೊತಾ ಇದ್ರು.
ಸೊ ಕಂಪನಿಗಳು ಇದ್ರ ಎಗೇನೆಸ್ಟ್ ತುಂಬ ಫೈಟ್ ಮಾಡಿದ್ರು. ಸೊ ಇದು ಇಲ್ಲಿಗಲ್ ಆಗುತ್ತೆ, ನಮಗೆ ಸರಿ ಆಗಲ್ಲ, because ನಾವು ಜಾಸ್ತಿ ಪೇಮೆಂಟ್ ಮಾಡಬೇಕಾಗುತ್ತೆ, ಟೆಲಿಕಮ್ಯುನಿಕೇಷನ್ ಬಿಟ್ಟು ಬೇರೆ ರೆವೆನ್ಯೂ ನಮಗೆ ಬಂದರೆ ನಾವ್ಯಾಕೆ ಅದಕ್ಕೆ ಪೇ ಮಾಡಬೇಕಂತ ಒಂದು ಇಶ್ಯೂ ರೈಸ್ ಆಗಿತ್ತು. ಸೊ ಅದಾದಮೇಲೆ ಸಿಕ್ಕಲ್ಲಿ ಅದನ್ನ ಅಮೆಂಡ್ ಮಾಡಿದ್ರು. ಸೊ ಎ ಜಿ ಆರ್ ಅಲ್ಲಿ ಇವಾಗ ಓನ್ಲಿ ಟೆಲಿಕಾಮ್ ರಿಲೇಟೆಡ್ ಅಥವಾ ಟೆಲಿಕಮ್ಯುನಿಕೇಷನ್ ರೆವೆನ್ಯೂ ಏನು ಬರುತ್ತೆ, ಸೊ ಇದನ್ನು ಮಾತ್ರ ಕನ್ಸಿಡರ್ ಮಾಡಲಾಗುತ್ತೆ ಎ ಜಿ ಆರ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ. ಓಕೆ, ಸೊ ಇವಾಗ ಓನ್ಲಿ ಟೆಲಿಕಾಮ್ ರೆವೆನ್ಯೂ ಮಾತ್ರ ಕನ್ಸಿಡರ್ ಮಾಡ್ತಾರೆ, ನಾನ್ ಟೆಲಿಕಾಮ್ ರೆವೆನ್ಯೂಸ್ನ ಈ ಈ ಎ ಜಿ ಆರ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಕನ್ಸಿಡರ್ ಮಾಡ್ತಿಲ್ಲ ಇವಾಗ. ಓಕೆ, ಸೊ ಇದನ್ನು ಕೂಡ ನಿಮಗೆ ನ್ಯೂಸಲ್ಲಿತ್ತು, ಸೊ ಹಾಗಾಗಿ ಗೊತ್ತಿರಲಿ. ಎ ಜಿ ಆರ್ ಅಂತ ಅಂದರೆ ಬಂದು ಇದು ಬಂದು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನಲ್ಲಿ ಇದ್ದಂಥ ಇಶ್ಯೂ, ಅಗ್ರಿಗೇಟೆಡ್ ಗ್ರಾಸ್ ರೆವೆನ್ಯೂ ಅಂತ ಕರೆಯಲಾಗುತ್ತೆ. So next fourth topic, so Lok Sabha speaker election ಅಥವಾ ಸ್ಪೀಕರ್ ಆಯ್ಕೆ ರಿಲೇಟೆಡ್. ಸೊ ಇವಾಗೂ ಕೂಡ ನಿಮಗೆ ನ್ಯೂಸಲ್ಲಿ ಎವ್ರಿ ಡೇ ಪೇಪರಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಏಯ್ಟೀನ್ತ್ ಲೋಕಸಭಾ ಇದೆ, ಸೊ ಸೆವೆಂಟೀನ್ತ್ ಅಲ್ಲ ಇದು, ಏಯ್ಟೀನ್ತ್ ಲೋಕಸಭಾ ಸ್ಪೀಕರ್ ಇಶ್ಯೂ ಆಗಿರೋದು. ಸೊ ಏನಂದರೆ ಇಬ್ಬರು ಎಲೆಕ್ಷನ್ ಲೈಕ್ ರೆಗ್ಯುಲರ್ಲಿ ಕನ್ವೆನ್ಷನಲ್ಲಿ ಏನಾಗ್ತಾಯಿತ್ತು ಅಂದರೆ, ಸೊ ಸ್ಪೀಕರಲ್ಲಿ ಜನರಲಿ ಸ್ಪೀಕರ್ ಏನಿರ್ತಾರೆ, ಸ್ಪೀಕರ್ ಬಂದು ನಿಮಗೆ ರೂಲಿಂಗ್ ಪಾರ್ಟಿಯಿಂದ ಬರ್ತಾರೆ. ಡೆಪ್ಯೂಟಿ ಸ್ಪೀಕರ್ ಏನಿರ್ತಾರೆ ಇವ್ರು ಬಂದು ಅಪೋಸಿಷನ್ ಪಾರ್ಟಿಯಿಂದ ಬರ್ತಾರೆ. ಓಕೆ, ಸೊ ಇದು ಬಂದು ಜನರಲ್ ಕನ್ವೆನ್ಷನ್. ಕನ್ವೆನ್ಷನ್ ಅಂದರೆ ಅವರು ಎಸ್ಟಾಬ್ಲಿಷ್ ಮಾಡಿರುವಂಥ ಒಂದು ಟ್ರೆಂಡ್ ಅದು. ಓಕೆ, ಸೊ ಬಟ್ ಈ ಸಲ ಇಶ್ಯೂ ಏನು ರೈಸ್ ಆಗಿದೆ ಅಂದರೆ, ಸೊ ಓಂ ಬಿರ್ಲಾ ಅವರು ruling party, so B J ಪಿಯಿಂದ ಬರ್ತಾರೆ. ಸೊ ಅವರು ಸ್ಪೀಕರ್ ಆಗೋಕ್ಕೆ ನಾಮಿನೇಷನ್ ಹಾಕಿದ್ರು. ಬಟ್ ಏನಾಯ್ತಂದರೆ ಅಪೋಸಿಷನ್ ಪಾರ್ಟಿಯವರು ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ, ಅವರು ಆ ಪರ್ಸನ್ ಜೊತೆ ಅಗ್ರಿ ಮಾಡಲಿಲ್ಲ. ಸೊ ನಾವು ಕೂಡ ನಮ್ಮದೊಂದು ಪರ್ಸನ್ನ ಪಿಚ್ ಮಾಡ್ತೀವಿ ಅಂತ ಅಪೋಸಿಷನ್ ಪಾರ್ಟಿಯವರು ಏನಿದ್ದಾರೆ ಅವರು ಎಂ ಪಿ ಕೆ ಸುರೇಶ್ ಅಂತ ಇದ್ದಾರೆ. ಸೊ ಆ ಪರ್ಸನನ್ನು ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಬೇಕಂತ ಅವರು ಕೂಡ ಪಿಚ್ ಮಾಡಿದ್ರು. ಸಿನ್ಸ್ ಅವರಿಬ್ಬರು ಕನ್ವೆನ್ಷನಲ್ಲಿ ಅಥವಾ ಏನು ಒಂದು ಕನ್ಸೆನ್ಸಸ್ ಡಿಸಿಷನ್ಗೆ ಬರಲಿಲ್ಲ, ಸೊ ಹಾಗಾಗಿ ಏನಾಗುತ್ತೆ, ಈ ವರ್ಷ ಎಲೆಕ್ಷನ್ ನಡೆಯುತ್ತೆ ಸ್ಪೀಕರ್ ಪೋಸ್ಟನ್ನು ಸೆಲೆಕ್ಟ್ ಮಾಡೋಕ್ಕೋಸ್ಕರ. ಸೊ ಈ ಥರ ಇಶ್ಯೂ ಬಂದು ನಿಮಗೆ ಓನ್ಲಿ ತ್ರೀ ಟೈಮ್ಸ್ ಆಗಿದೆ ಇಂಡಿಯಾ ಇಂಡಿಪೆಂಡೆಂಟ್ ಆದಾಗಿಂದನೂ ಕೂಡ ಈ ಥರ ಇಶ್ಯೂ ಬಂದು ನಿಮಗೆ ತ್ರೀ ಟೈಮ್ಸ್ ಆಗಿದೆ. ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಒಂದ್ಸಲ ಈ ಥರ ಎಲೆಕ್ಷನ್ ಆಗಿತ್ತು. ಸೊ ಅದಾದಮೇಲೆ ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲೂ ಕೂಡ ಎಲೆಕ್ಷನ್ ಆಗಿತ್ತು. ಅದಾದಮೇಲೆ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಮಾತ್ರ, ಅಂದರೆ ಮೂರೇ ಮೂರು ಸಲ ಈ ಥರ ಸ್ಪೀಕರ್ ಎಲೆಕ್ಷನ್ ನಡೆದಿತ್ತು. ಇನ್ನೆಲ್ಲ ಸಲ ರೂಲಿಂಗ್ ಪಾರ್ಟಿ ಏನಿರುತ್ತೆ ಆ ರೂಲಿಂಗ್ ಪಾರ್ಟಿಯ ಪರ್ಸನನ್ನು ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಲಾಗ್ತಿತ್ತು. ಸೊ ಈ ಸಲ ಟೂ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನಿದೆ ಇವಾಗಲೂ ಕೂಡ ಎಲೆಕ್ಷನ್ ಕಂಡಕ್ಟ್ ಆಗುತ್ತೆ. ಸೊ ಎಲೆಕ್ಷನ್ ಕಂಡಕ್ಟ್ ಆಗುತ್ತೆ ಅಥವಾ ಸೆಲೆಕ್ಷನ್ ಕ್ರೈಟೀರಿಯಾ ಹೆಂಗೆ, ಗವರ್ನರ್ ಅಥವಾ ಸ್ಪೀಕರ್ನ ಹೇಗೆ ಸೆಲೆಕ್ಟ್ ಮಾಡ್ತಾರೆ? ಸೊ ಬೇಸಿಕಲಿ ಸ್ಪೀಕರ್ ಬಂದು ನಿಮಗೆ ಗೊತ್ತಿರುತ್ತೆ, ಲೋಕಸಭಾ ಏನಿರುತ್ತೆ ಆ ಲೋಕಸಭಾ ಹೌಸಿಗೆ ಅವರು ಸೆರೆಮೋನಿಯಲ್ ಹೆಡ್ ಆಗಿರ್ತಾರೆ ಅಥವಾ ಆಫೀಸರ್ ಆಫ್ the parliament ಅಂತಲೂ ಕೂಡ ಅವ್ರನ್ನ ಕರೆಯಲಾಗುತ್ತೆ. ಸೊ ಲಕ್ಷ್ಮೀಕಾಂತಲ್ಲಿ ನಿಮಗೆ ಬೇಸಿಕ್ ಡೀಟೇಲ್ಸ್ ಎಲ್ಲವೂ ಕೂಡ ಕವರ್ ಆಗಿದೆ. ನೆಕ್ಸ್ಟ್ ಎಲೆಕ್ಟ್ ಹೆಂಗೆ ಮಾಡ್ತಾರೆ ಅಂದರೆ, ಸೊ ಆ ಪರ್ಸನ್ ಏನಿರ್ತಾರೆ ಅವರು ಬಂದು ಈ ಲೋಕಸಭಾ ಲೋಕಸಭಾ ಮೆಂಬರ್ ಏನಿರ್ತಾರೆ, ಲೋಕಸಭಾ ಸ್ಪೀಕರ್, ಸೊ ಲೋಕಸಭಾಗೆ ಮೆಂಬರ್ ಆಗಿರಬೇಕು ಆ ಪರ್ಸನ್. ಓಕೆ, ಸೊ ಏನು ಮಾಡ್ತಾರೆ ಅಂದರೆ ಎಲೆಕ್ಷನ್ ಪ್ರೋಸೆಸ್ಸಲ್ಲಿ, ಸೊ ಎಲ್ಲ ಲೋಕಸಭಾ ಇಬ್ಬರು, ಸೊ ಫಾರ್ ಎಕ್ಸಾಂಪಲ್ ಇವಾಗ ಓಂ ಬಿರ್ಲಾ ಅವರು ಇದ್ದಾರೆ, so person A next person B ಇಬ್ಬರು ಎಲೆಕ್ಷನ್ಗೆ ನಿಂತ್ಕೊಂತಾರೆ. ಸೊ ಲೋಕಸಭಾ ಏನಿರುತ್ತೆ ಈ ಲೋಕಸಭಾದವರು ಎಲ್ಲರೂ ಕೂಡ ವೋಟ್ ಹಾಕ್ತಾರೆ ಇಬ್ಬರಿಗೂ. ಸೊ ನಾರ್ಮಲ್ ಜನರಲ್ ವೋಟ್ ಇರುತ್ತೆ, ಸೊ ಇಲ್ಲಿ ಪ್ರಿಫರೆನ್ಷಿಯಲ್ ವೋಟ್ಗಳೇನಿರಲ್ಲ, ಇಬ್ಬರೇ ಇರೋದ್ರಿಂದ ಜನರಲ್ ವೋಟ್ಗಳಿರುತ್ತೆ. ಸೊ ಜನರಲ್ ವೋಟಲ್ಲಿ ಯಾರಿಗೆ ಸಿಂಪಲ್ ಮೆಜಾರಿಟಿ ಬರುತ್ತೆ ಈ ಸಿಂಪಲ್ ಮೆಜಾರಿಟಿಯಲ್ಲಿ ಯಾರು ವಿನ್ ಆಗ್ತಾರೆ ಅವರನ್ನು ಸ್ಪೀಕರ್ ಮಾಡಲಾಗುತ್ತೆ. ಓಕೆ, ಸೊ ಈ ಎಲೆಕ್ಷನ್ ಕಂಡಕ್ಟ್ ಆದಮೇಲೆ ಯಾರು ಸ್ಪೀಕರ್ ಆಗ್ತಾರೆ ನೋಡಬೇಕಾಗಿದೆ. So simple majority through, so majority ಅಂತ ಇದೆ ಇಲ್ಲಿ, ಸಿಂಪಲ್ ಮೆಜಾರಿಟಿ ಇರಬೇಕು. ಸೊ ಸಿಂಪಲ್ ಮೆಜಾರಿಟಿಯಿಂದ ಯಾರು ವಿನ್ ಆಗ್ತಾರೆ ಅವರಿಗೆ ವೋಟರ್ ಆಗಿ ಸಿಗುತ್ತೆ, ವೋಟರ್ ಅವರಿಗೆ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಲಾಗುತ್ತೆ. ಸೊ ವೋಟರ್ಸ್ ಯಾರಿರ್ತಾರೆ ಅಂದರೆ ಎಲ್ಲ ಲೋಕಸಭಾ ಎಮ್ ಎಂ ಪಿಗಳು ಯಾರಿರ್ತಾರೆ ಅವರು ಇದರಲ್ಲಿ ವೋಟ್ ಮಾಡೋಕ್ಕೆ ಎಲಿಜಿಬಲ್ ಇರ್ತಾರೆ. ಓಕೆ, ಸೊ ಇದು ಬಂದು ಇರುವಂಥ issue. So article ninety three, so ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಆರ್ಟಿಕಲ್ ನೈಂಟಿ ತ್ರೀ ಏನು ಬರುತ್ತೆ, ಇದು ಬಂದು ಎಲೆಕ್ಷನ್ ಸ್ಪೀಕರ್ ಎಲೆಕ್ಷನಿಗೋಸ್ಕರ ಪ್ರಾವಿಷನ್ಗಳನ್ನು ಹೇಳುತ್ತೆ. ಸೊ ಆ ಪ್ರಾವಿಷನ್ ಬಂದು ಸೇಮ್ ಪ್ರಾವಿಷನ್. ಓಕೆ, ಸೊ ಏನು ಹೇಳುತ್ತೆ ಅಂದರೆ ಹೌಸಲ್ಲಿ ಸ್ಪೀಕರ್ಗೆ ಅಪಾಯಿಂಟ್ ಮಾಡೋಕ್ಕೆ ಸಿಂಪಲ್ ಮೆಜಾರಿಟಿಯಲ್ಲಿ ಅಪಾಯಿಂಟ್ ಮಾಡಬೇಕು. ಸೊ ಲೋಕಸಭಾ ಎಂ ಪಿಗಳೇನಿರ್ತಾರೆ ಅವರೆಲ್ಲರೂ ಕೂಡ ವೋಟ್ ಹಾಕ್ತಾರೆ. ಸೊ ಆ ವೋಟ್ ಬೇಸಿಸ್ ಮೇಲೆ ಯಾರು ಸಿಂಪಲ್ ಮೆಜಾರಿಟಿಯಲ್ಲಿ ವಿನ್ ಆಗ್ತಾರೆ ಅವ್ರನ್ನ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಲಾಗುತ್ತೆ. ಓಕೆ, ಸೊ ಹಾಗಾಗಿ ನಿಮಗೆ ಇವತ್ತಿನ ನ್ಯೂಸ್ ಪೇಪರಲ್ಲಿ ಇದು ಕಾಣಿಸುತ್ತೆ. ಇನ್ನೂ ಟೂ ಟು ತ್ರೀ ಡೇಸ್ ನಿಮಗೆ ಕಾಣಿಸುತ್ತೆ, because until speaker election ಆಗಿ ಸ್ಪೀಕರ್ ಎಲೆಕ್ಟ್ ಆಗೋವರೆಗೂ ಕೂಡ ಇದು ನಿಮಗೆ ಕಾಣಿಸುತ್ತೆ. ಸೊ ಅಲ್ಲಿವರೆಗೂ ಯಾರನ್ನ ಚೇರ್ ಆಗಿರ್ತಾರೆ ಅಂದರೆ ಸ್ಪೀಕರ್ ಪ್ರೋಟೆಮ್ ಅಂತ ಒಂದು ಆಫೀಸ್ ಕ್ರಿಯೇಟ್ ಆಗಿರುತ್ತೆ. ಸೊ ಸ್ಪೀಕರ್ ಬರೋವರೆಗೂ ಕೂಡ ಸ್ಪೀಕರ್ ಪ್ರೋಟೆಮ್ ಯಾರು ಇರ್ತಾರಲ್ಲ, ಸೊ ಅವರೇ ಹೌಸನ್ನು ಹ್ಯಾಂಡಲ್ ಮಾಡ್ತಿರ್ತಾರೆ. So next fifth topic, national stop diarrhoea campaign ಅಂತ. So national stop diarrhoea campaign ಅಂತ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡಿದ್ದಾರೆ. ಸೊ ಯಾರೋ ಮಿನಿಸ್ಟ್ರಿ ಆಫ್ ಹೆಲ್ತ್ ಅವರು ಇದನ್ನು ಲಾಂಚ್ ಮಾಡಿದ್ದಾರೆ. ಮಿನಿಸ್ಟ್ರಿ ಆಫ್ ಹೆಲ್ತ್ ಯಾರಿದ್ದಾರೆ ಇವಾಗ? ಜಯಪ್ರಕಾಶ್ ನಡ್ಡಾ ಅವರು ಮಿನಿಸ್ಟ್ರಿ ಆಫ್ ಹೆಲ್ತ್ ಆಗಿ ಅಪಾಯಿಂಟ್ ಆಗಿದ್ದಾರೆ. ಓಕೆ, ಸೊ ಈ ಪ್ರೋಗ್ರಾಮನ್ನು ಇವರು ಲಾಂಚ್ ಮಾಡಿದ್ದಾರೆ. ಸೊ ಈ ಪ್ರೋಗ್ರಾಮ್ ಏನು ಅಂತ ತಿಳ್ಕೊಬೇಕಾಗುತ್ತೆ. ರೀಸೆಂಟ್ಲಿ ಲಾಂಚ್ ಆಗಿರುವಂಥ ಕ್ಯಾಂಪೈನ್ ಇದು. ಸೊ ಹಾಗಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಕ್ವಶನ್ ಕೇಳುವ ಚಾನ್ಸಸ್ ಇರುತ್ತೆ. ಸೊ ಬೇಸಿಕಲಿ ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಎರಡು ಮಂತ್ ಪ್ರೋಗ್ರಾಮ್ ಮಾಡ್ತಾರೆ. ಸೊ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾರೆ ಟೂ ಮಂತ್ಸ್ಗೆ. ಯಾರು ministry of health, so health related ಇರೋದ್ರಿಂದ ಮಿನಿಸ್ಟ್ರಿ ಆಫ್ ಹೆಲ್ತ್ ಅವರೇ ಮಾಡ್ತಾರೆ. ಸೊ ಇದರಲ್ಲಿ ಹಲವಾರು ಬೇರೆ ಮಿನಿಸ್ಟ್ರಿಗಳು ಕೂಡ ಇನ್ವಾಲ್ವ್ ಆಗಿರುತ್ತೆ. ಮಿನಿಸ್ಟ್ರಿ ಆಫ್ ಡ್ರಿಂಕಿಂಗ್ ವಾಟರ್ ಇರ್ಬೋದು, ಚೈಲ್ಡ್ ಅಂಡ್ ವುಮೆನ್ ಡೆವಲಪ್ಮೆಂಟ್ ಇರ್ಬೋದು, ರೂರಲ್ ಡೆವಲಪ್ಮೆಂಟ್ ಇರ್ಬೋದು. ಸೊ ಏನಕ್ಕೆ ಇವರೆಲ್ಲ ಇನ್ವಾಲ್ವ್ ಆಗ್ತಾರೆ ಅಂದರೆ ಡಯೇರಿಯಾ ಬಂದು ಸೊ ವಾಟರಿಂದ ಸ್ಪ್ರೆಡ್ ಆಗುವಂಥ ಒಂದು ಡಿಸೀಸ್ ಇದೆ. ಸೊ ಹೆಚ್ಚು ಚಿಲ್ಡ್ರನ್ ಮತ್ತು ವುಮೆನಲ್ಲಿ ಕಾಣಿಸುತ್ತೆ. ಸೊ ಈ ಥರ ಹಲವಾರು ಮಿನಿಸ್ಟ್ರಿಗಳು ಕನ್ವರ್ಜೆನ್ಸ್ ಆಗಿ ಒಂದು ಕ್ಯಾಂಪೈನನ್ನು ಕ್ರಿಯೇಟ್ ಮಾಡ್ತಾರೆ, ಸೊ that ಎಲ್ಲರಿಗೂ ಕೂಡ ಈ ಅವೇರ್ನೆಸ್ ಬರಲಿ ಅಂತ. ಸೊ ಏಮ್ ಏನಿದೆ ಈ ಕ್ಯಾಂಪೈನ್ದು? ಸೊ ಏಮ್ ಏನಂದರೆ ಝೀರೋ ಚೈಲ್ಡ್ ಡೆತ್ಸ್ನ ಕ್ರಿಯೇಟ್ ಮಾಡಬೇಕು. ಸೊ ಚೈಲ್ಡ್ ಡೆತ್ಗಳೇನಿರುತ್ತೆ ಡ್ಯೂ ಟು ಡಯೇರಿಯಾ, ಅದನ್ನು ಝೀರೋ ಮಾಡಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಸೊ ಇದು ಬಂದು ಎಸ್ ಡಿ ಜಿ ತ್ರೀಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗುತ್ತೆ, ಮತ್ತು ನಮ್ಮ ಇಂಡಿಯನ್ ಹೆಲ್ತ್ ಮಿಷನ್ಸ್ಗಳಿಗೂ ಕೂಡ ಇದು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗುತ್ತೆ. ಸೊ ಬೇಸಿಕಲಿ ಏನು ಮಾಡ್ತಾರೆ ಅಂದರೆ ಓ ಆರ್ ಎಸ್ ಪ್ಯಾಕೆಟ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಮತ್ತು ಜಿಂಕ್, ಇದು ವೆರಿ ಮಚ್ ಇಂಪಾರ್ಟೆಂಟ್. ಸೊ ಡಯೇರಿಯಾನ ಕ್ರಬ್ ಡೌನ್ ಮಾಡಬೇಕಂದ್ರೆ ನಿಮಗೂ ಜಿಂಕ್ ಟ್ಯಾಬ್ಲೆಟ್ಗಳನ್ನು ಕೊಡಬೇಕು. ಈ ಜಿಂಕ್ ಟ್ಯಾಬ್ಲೆಟ್ ಅಥವಾ ಓ ಆರ್ ಎಸ್ ಪ್ಯಾಕೆಟ್ಗಳನ್ನು ಜಾಸ್ತಿ ಕೊಟ್ಟಷ್ಟು ಏನಾಗುತ್ತೆ, ಈ ಡಯೇರಿಯಾ ಡಿಸೀಸ್ ಏನಿರುತ್ತೆ ಅದು ಡೈ ಡೌನ್ ಆಗ್ತಾ ಹೋಗುತ್ತೆ. ಸೊ ಆಶಾ ವರ್ಕರ್ಸ್ನ ಯೂಸ್ ಮಾಡಿ ಓ ಆರ್ ಎಸ್ ಮತ್ತು ಜಿಂಕ್ ಏನಿರುತ್ತಲ್ಲ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡಿಸ್ತಾರೆ. ಎಲ್ಲ ಮಕ್ಕಳಿಗೂ ಕೂಡ ಪೋಲಿಯೋ ಲಸಿಕೆ ಕೊ ಲಸಿಕೆ ಕೊಟ್ಟ ಹಾಗೆ ಈ ಟೂ ಮಂತ್ಸಲ್ಲಿ ಓ ಆರ್ ಎಸ್ ಮತ್ತು ಜಿಂಕ್ ಟ್ಯಾಬ್ಲೆಟ್ಗಳನ್ನು ಕೊಟ್ಟು ಹುಡುಗರನ್ನೇ ಡಯೇರಿಯಾ ಫ್ರೀ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಬೇಸಿಕಲಿ ಇದು ಸ್ಟಾರ್ಟ್ ಆಗೋದು ಯಾವಾಗ ಅಂದರೆ ಫಸ್ಟ್ ಜುಲೈಯಿಂದ ಇದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹೇಳ್ದಾಗೆ ಎರಡು ತಿಂಗಳು ಪ್ರೋಗ್ರಾಮ್. ಸೊ ಹಾಗಾಗಿ ಫಸ್ಟ್ ಜುಲೈಯಿಂದ ತರ್ಟಿ ಫಸ್ಟ್ ಆಗಸ್ಟ್ವರೆಗೂ ಕೂಡ ಈ ಕ್ಯಾಂಪೇನ್ ಕಂಡಕ್ಟ್ ಆಗುತ್ತೆ. ಸೊ ಬೇಸಿಕಲಿ ನಿಮಗೆ ಫಸ್ಟ್ ಜುಲೈ ನ್ಯೂಸ್ ಪೇಪರಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಇದು ನ್ಯೂಸಲ್ಲಿ ಕಾಣಿಸ್ತಾ ಹೋಗುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಏನು ಈ ಪ್ರೋಗ್ರಾಮ್ ಏನಕ್ಕೆ ಲಾಂಚ್ ಮಾಡಿದ್ದಾರೆ, ಸೊ ಏನನ್ನು ಕೊಡ್ತಾರೆ, ಓ ಆರ್ ಎಸ್ ಪ್ಯಾಕೆಟ್ ಮತ್ತು ಜಿಂಕನ್ನು ಕೊಡಲಾಗುತ್ತೆ.
ನೆಕ್ಸ್ಟ್ ಏಮ್ ಏನಿದೆ, ಎಷ್ಟು ತಿಂಗಳು ಮಾಡ್ತಾ ಇದ್ದಾರೆ ಅಂತ ಗೊತ್ತಿರಲಿ ನಿಮಗೆ. ಓಕೆ, ಸೊ ನೆಕ್ಸ್ಟ್ ಬಂದು ನಿಮಗೆ short news. So short news ನಾವು ತಿಳ್ಕೊಬೇಕಾಗಿರೋದು one of the important one. So ಇವತ್ತು ಬಂದು twenty sixth June June okay, so ನಾಳೆ ಬಂದು ಟ್ವೆಂಟಿ ಸೆವೆಂತ್ ಜುಲೈ. ಸೊ ನಾಳೆ ಏನು ಸಿಗ್ನಿಫಿಕೆಂಟ್ ಡೇ ಇದೆ? ಟ್ವೆಂಟಿ ಸೆವೆಂತ್ ಜುಲೈ ಏನು ಸಿಗ್ನಿಫಿಕೆಂಟ್ ಡೇ ಇದೆ? ಎಷ್ಟು ಜನಕ್ಕೆ ಗೊತ್ತು ನೋಡೋಣ. Okay, so twenty seventh July ಏನಿದೆ, ಇದನ್ನು ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂತ ಸೆಲೆಬ್ರೇಟ್ ಮಾಡಲಾಗುತ್ತೆ. ಸೊ ಈ ಡೇನ ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಇದು ನ್ಯೂಸಲ್ಲಿ ಕಾಣಿಸುತ್ತೆ. ಸೊ ಬೇಸಿಕಲಿ ಯಾರಿವರು ನಾಡಪ್ರಭು ಕೆಂಪೇಗೌಡ? ಸೊ ಇದು ಬಂದು ಕೆಂಪೇಗೌಡ ಕೆಂಪೇಗೌಡ ಒನ್ ಬೆಂಗಳೂರು ಫೌಂಡರ್ ಏನಿದ್ದಾರೆ ಕೆಂಪೇಗೌಡ ಒನ್ ಅಂತ ಬರ್ತಾರೆ. ಸೊ ಇವರಿಗೆ ನಾಡಪ್ರಭು ಕೆಂಪೇಗೌಡ ಅಂತ ಕರೀತಾರೆ. ಸೊ ಇವರು ಬಂದು ಬೆಂಗಳೂರನ್ನು ಎಸ್ಟಾಬ್ಲಿಷ್ ಅಥವಾ ಸ್ಥಾಪಿಸಿದಂಥ ಒಬ್ಬ ರಾಜ. ಸೊ ಯಲಹಂಕದಿಂದ ರೂಲ್ ಮಾಡ್ತಾಯಿದ್ರು. ಸೊ ಇವ್ರಿಗೆ ಇವರು ಬಂದು ವಿಜಯನಗರ ಸಾಮ್ರಾಜ್ಯ, ಈ ವಿಜಯನಗರ ಸಾಮ್ರಾಜ್ಯದ ಗವರ್ನರ್ ಆಗಿದ್ರು. ಸೊ ಇವರು ಬೆಂಗಳೂರು ಎಸ್ಟಾಬ್ಲಿಷ್ ಮಾಡಿದ್ದಕ್ಕೆ ನಾವು ಸಿಗ್ನಿಫಿಕೆಂಟ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂತ ಸೆಲೆಬ್ರೇಟ್ ಮಾಡಲಾಗುತ್ತೆ. ಓಕೆ, ಸೊ ಇದೊಂದು ನಿಮಗೆ ಇನ್ಫಾರ್ಮೇಷನ್ ಗೊತ್ತಿರಲಿ. ಸೊ ನಾಳೆ ಅಥವಾ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಆ ಪ್ರೋಗ್ರಾಮಲ್ಲಿ ಇನ್ನೂ ಏನಾದರೂ ಹಲವಾರು ಇನ್ಫಾರ್ಮೇಷನ್ಗಳು ಬಂದರೆ ಅವುಗಳನ್ನು ಕೂಡ ನೋಡ್ತಾ ಹೋಗೋಣ. ನೆಕ್ಸ್ಟ್ ಬಂದು ಈ ಸಾಕ್ಷ್ಯ ಆ್ಯಪ್ ಅಂತ ಕಂಡು ಬರುತ್ತೆ. ಈ ಸಾಕ್ಷ್ಯ ಆ್ಯಪ್ ಅಂತ. ಸೊ ಸಾಕ್ಷ್ಯ ಅಂತ ವರ್ಡ್ ಇದೆ. ಸೊ ವರ್ಡಲ್ಲೇ ನೀವು ರೆಕಗ್ನೈಸ್ ಮಾಡ್ಬೋದು. ಸಾಕ್ಷ್ಯ ಅಂದರೆ it's will be like evidence ಅನ್ಗಳನ್ನ ನೋಡೋದ್ರ ಬಗ್ಗೆ ಇರುತ್ತೆ ನಿಮಗೆ. ಸೊ ಬೇಸಿಕಲಿ ಏನಂದರೆ ಪೊಲೀಸ್ಗಳು ಕ್ರೈಮ್ ಸೀನಲ್ಲಿ ಎವಿಡೆನ್ಸ್ಗಳನ್ನ ರೆಕಾರ್ಡ್ ಮಾಡೋಕ್ಕೋಸ್ಕರ ಈ ಆ್ಯಪನ್ನು ಎಸ್ಟಾಬ್ಲಿಷ್ ಮಾಡ್ತಾರಂತೆ. Evidence in crime scenes. ಈ ಕ್ರೈಮ್ ಸೀನ್ಗಳೇನು ಬರ್ತವೆ, ಈ ಕ್ರೈಮ್ ಸೀನನ್ನು ಡೈರೆಕ್ಟ್ಲಿ ಅವರು ಅದನ್ನು ಫೋಟೋಗಳನ್ನ ತಗೊಂಡು ಆ ಆ್ಯಪಲ್ಲಿ ಅಪ್ಲೋಡ್ ಮಾಡ್ತಾರೆ. ಸೊ ಸೊ that ಎಲ್ಲ ಏಜೆನ್ಸಿಗಳಿಗೆ ಅದು ಈಸಿಲಿ ಅವೈಲಬಲ್ ಇರುತ್ತೆ, ಅಥವಾ ಏನು ಇಂಟರ್ಪೋರ್ಟಬಿಲಿಟಿ ಇರುತ್ತೆ ಕ್ರೈಮ್ ಡಿ ರಿಸಾಲ್ವ್ ಮಾಡೋಕ್ಕೆ. ಸೊ ಅದು ಈಸಿಲಿ ಹೆಲ್ಪ್ ಆಗುತ್ತೆ. ಸೊ ಈ ಥರ ಈ ಸಾಕ್ಷ್ಯ ಅಂತ ಒಂದು ಆ್ಯಪನ್ನು Ministry of Home Affairs develop ಮಾಡ್ತಾ ಇದ್ದಾರೆ. ಸೊ ಸೂನ್ ಇದನ್ನು ಲಾಂಚ್ ಮಾಡಲಾಗುತ್ತೆ ಅಂತ ನಿಮಗೆ ನ್ಯೂಸಲ್ಲಿ ಕಾಣಿಸುತ್ತೆ. ನೆಕ್ಸ್ಟ್ ನಾವು ಇನ್ನೊಂದು ಪಾಯಿಂಟನ್ನು ನೋಡಬೇಕು. ಸೊ ಇಂಪಾರ್ಟೆಂಟ್ analysis ಟೈಪ್ ಇದು. ಸೊ ಇದು ಬಂದು ಡೆಂಗ್ಯೂ. ಸೊ ಡೆಂಗ್ಯೂ ಫೀವರ್ ನಿಮಗೆ ನ್ಯೂಸಲ್ಲಿ ಕಾಣಿಸುತ್ತೆ. ಯಾಕೆ ಕಾಣಿಸ್ತಾ ಇದೆ? ಸೊ because Bengaluru ಏನಿದೆ, ಸೊ ಈ ಬೆಂಗಳೂರಲ್ಲಿ ಈ ಡೆಂಗ್ಯೂ ಕೇಸಸ್ಗಳೇನಿದೆ ಇನ್ಕ್ರೀಸ್ ಆಗ್ತಾ ಇದೆ. ಸೊ ನ್ಯೂಸ್ ಪೇಪರಲ್ಲೂ ಕೂಡ ನಿನ್ನೆ ನೋಡಿರ್ತೀರ. So B B M P commissioner ಇದ್ದಾರೆ, ಅವ್ರಿಗೂ ಕೂಡ ಡೆಂಗ್ಯೂ ಫೀವರ್ ಬಂದಿದೆ. ಸೊ ಹಾಗಾಗಿ ಕೇಸ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಡೆಂಗ್ಯೂ ಫೀವರ್ ಡೆಂಗ್ಯೂ ಫೀವರ್ ಬಗ್ಗೆ ಕ್ವಶನ್ ಕೇಳುವ ಸಾಧ್ಯತೆಗಳು ಹುಟ್ಟುತ್ತವೆ. ಸೊ ಹಾಗಾಗಿ ಡೆಂಗ್ಯೂ ಫೀವರ್ ಬಗ್ಗೆ ಬ್ರೀಫ್ ಇನ್ಫಾರ್ಮೇಷನ್ ತಿಳ್ಕೊಂಡಿರಬೇಕು ನೀವು. ಸೊ ಡೆಂಗ್ಯೂ ಫೀವರ್ ಟ್ರಾನ್ಸ್ಮಿಷನ್ ಮತ್ತು ಸ್ಪ್ರೆಡ್ ಏನಿರುತ್ತೆ, ಸೊ ಇದು ಬಂದು ಟ್ರಾನ್ಸ್ಮಿಷನ್ and spread. So ಇವೆರಡೂ ಕೂಡ ಡಿಪೆಂಡ್ಸ್ ಆನ್ ತ್ರೀ ಫ್ಯಾಕ್ಟರ್, ಮೂರು ಫ್ಯಾಕ್ಟರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾವ್ಯಾವು ಮೂರು ಫ್ಯಾಕ್ಟರ್? ಫಸ್ಟ್ ಒನ್ ಬಂದು ರೈನ್ಫಾಲ್. ಸೊ ರೈನ್ಫಾಲಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ಮಳೆ ಬರುತ್ತೆ. ಮಳೆ ಬಂದರೆ ವಾಟರಲ್ಲೇ ಸ್ಟ್ಯಾಗ್ನೆಂಟ್ ಆಗಿ ಸ್ಟಾರ್ಟ್ ಆಗುತ್ತೆ. ವಾಟರ್ ಸ್ಟ್ಯಾಗ್ನೆಂಟ್ ಆದರೆ ಏನಾಗುತ್ತೆ ಬೆಂಗಳೂರಲ್ಲಿ? ಸೊ ಮಸ್ಕಿಟೋಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಒನ್ ಬಂದು ಹ್ಯೂಮಿಡಿಟಿ. ಸೊ ಹ್ಯೂಮಿಡಿಟಿ ಜಾಸ್ತಿ ಇದ್ದಷ್ಟು ಮರ್ಕಿ ಮಸ್ಕಿಟೋ ಬ್ರೀಡಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಮಸ್ಕಿಟೋಸ್ ಇಂಪ್ರೂವ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಟೆಂಪರೇಚರ್. ಸೊ ಈ ಮೂರು ಫ್ಯಾಕ್ಟರ್ಗಳೇನಿದೆ, ಈ ಜಿಯೋಗ್ರಫಿಕಲ್ ಫ್ಯಾಕ್ಟರ್ಸ್ಗಳು ಬಂದು ಈ ಟ್ರಾನ್ಸ್ಮಿಷನ್ ಮತ್ತು ಸ್ಪ್ರೆಡ್ ಆಫ್ ಡೆಂಗ್ಯೂನ ಡಿಕ್ಟೇಟ್ ಮಾಡುತ್ತೆ. ಸೊ ಹಾಗಾಗಿ ನಮಗೆ ಯಾವಾಗೆಲ್ಲ ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗುತ್ತೆ, ಸೊ ಅವಾಗೆಲ್ಲ ಕೂಡ ಕೇಸಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಕೇಸಸ್ಸಲ್ಲಿ ನೀವು ಸ್ಪೈಕನ್ನು ಕಾಣಬಹುದು. ಸೊ ಇದರಲ್ಲಿ ಟ್ರಾನ್ಸ್ಮಿಷನ್ಗೆ ಅಂತಲೂ ಕೂಡ ಎರಡು ಮಸ್ಕಿಟೋ ಬರುತ್ತೆ. ಡೆಂಗ್ಯೂ ಟ್ರಾನ್ಸ್ಮಿಷನಲ್ಲಿ ನಿಮಗೆ ಎರಡು ಇಂಪಾರ್ಟೆಂಟ್ ಮಸ್ಕಿಟೋಗಳಿಂದ ಟ್ರಾನ್ಸ್ಮಿಟ್ ಆಗುತ್ತೆ. ಒಂದು Aedes aegypti, Aedes aegypti, second one ಬಂದು ಎಡಿಸ್ ಆಲ್ಬೋಪಿಕ್ಟಸ್. ಓಕೆ, ಸೊ ಈ ರೀತಿ ಎರಡು ಮಸ್ಕಿಟೋಗಳು ಬರ್ತವೆ. ಸೊ ಇದು ಬಂದು ನಿಮಗೆ ಸೌತ್ ಇಂಡಿಯಾದಲ್ಲಿ ಪ್ರಿವೆಲೆಂಟ್ ಆಗಿ ಕಾಣಿಸುತ್ತೆ. ಸೌತ್ ಇಂಡಿಯಾದಲ್ಲಿ ಹೆಚ್ಚು ಡೆಂಗ್ಯೂ ಫೀವರ್ ಏನಿದೆ ಅದು ಬಂದು ಸ್ಪ್ರೆಡ್ ಆಗೋದು ಬಂದು ಎಡಿಸ್ ಎಗಿಪೈಟಿ ಅಥವಾ ಎಗಿಪ್ಟಿ ಅಂತ ಕರೀತಾರೆ. ಸೊ ಇದು ಎಡಿಸ್ ಅಬ್ಲೋಪಿಕ್ಟಸ್ ಅಂತ ಏನು ಮಸ್ಕಿಟೋ ಇದೆ, ಇದು ಬಂದು ನಿಮಗೆ ನಾರ್ತ್ ಇಂಡಿಯಾ ಹಿಮಾಲಯನ್ ಬೆಲ್ಟಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಸೊ ಹಿಮಾಲಯ ರೀಜನಲ್ಲಿ ಏನೇನು ಡೆಂಗ್ಯೂ ಫೀವರ್ ಕಾಣಿಸುತ್ತೆ ಅದು ಬಂದು ಈ ಮಸ್ಕಿಟೋಯಿಂದ ಸ್ಪ್ರೆಡ್ ಆಗುವಂಥ ಅಥವಾ ಟ್ರಾನ್ಸ್ಮಿಟ್ ಆಗುವಂಥ ಒಂದು ಡೆಂಗ್ಯೂ ಫೀವರ್ ನಿಮಗೆ ಕಾಣಿಸುತ್ತೆ. ಓಕೆ, ಸೊ ಬೇಸಿಕಲಿ ಎರಡು ಮಸ್ಕಿಟೋಗಳಿದೆ. So Aedes aegypti, Aedes al albopictus ಅಂತ. ಓಕೆ, ಸೊ ಎರಡು ನೇಮ್ಗಳನ್ನು ಕೂಡ ನೀವು ನೆನ್ಪಿಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದು ಬಂದು ಒನ್ ಆಫ್ the ವೈರಸ್ಸಿಂದ ಸ್ಪ್ರೆಡ್ ಆಗುವಂಥ ಫೀವರ್. ಸೊ ವೈರಸ್ಸಿಂದ ಸ್ಪ್ರೆಡ್ ಆಗುವಂಥ ಒಂದು ಫೀವರ್ ಇದೆ. ಸೊ ಸಿಂಪ್ಟಮ್ಸ್ ಏನೇನಿದೆ, ಜನರಲ್ ಸಿಂಪ್ಟಮ್ಸ್ ಗೊತ್ತಿರಲಿ. ಸೊ ಸಡನ್ ಫೀವರ್ ಅಥವಾ high fever, next joint pain. So ಮೂಳೆಗಳೇನಿರ್ತವೆ ಜಾಯಿಂಟ್ಗಳಲ್ಲಿ ನಿಮಗೆ ಪೇಯ್ನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಸಿವಿಯರ್ ಹೆಡ್ಡೇಕ್, ತಲೆನೋವು ಸ್ಟಾರ್ಟ್ ಆಗುತ್ತೆ ಹೆಚ್ಚು. ನೆಕ್ಸ್ಟ್ ಕಣ್ಣು ನೋವು ಅಥವಾ ಪೇಯ್ನ್ ಇನ್ ಐಸ್, ಇವೆಲ್ಲವೂ ಕೂಡ general symptoms of the this dengue. Okay, so ಇದಕ್ಕೆ ಪ್ರಿವೆನ್ಷನ್ ಅಥವಾ ಏನು ಟ್ರೀಟ್ಮೆಂಟಿಗೆ ಏನು ಮಾಡಿದ್ದಾರೆ, ಸ್ಪೆಸಿಫಿಕಲಿ ಡೆಂಗ್ಯೂಗೆ ಅಂತ ಯಾವುದೇ ಟ್ರೀಟ್ಮೆಂಟ್ಗಳು ಇಲ್ಲ ನಿಮಗೆ. ಬಟ್ ಏನು ಮಾಡ್ತಾರೆ ಅಂದರೆ, ಸೊ ಹಲವಾರು ಡಿಫ್ರೆಂಟ್ ಏನು ಮೆಡಿಸಿನ್ಗಳಿದ್ದಾವೆ ಅವುಗಳನ್ನೇ ಕೊಟ್ಟು ರಿಸಾಲ್ವ್ ಮಾಡಲಾಗುತ್ತೆ. ಸೊ ಬಟ್ ಆದರೆ ಮೆಡಿಸಿನ್ ಡೆಂಗ್ಯೂಗೆ ಅಂತ ವ್ಯಾಕ್ಸಿನ್ಗಳನ್ನು ಕೂಡ ಎಸ್ಟಾಬ್ಲಿಷ್ ಮಾಡಿದರು. ಸೊ ಅದರ ಹೆಸರು ಡೆಂಗ್ವ್ಯಾಕ್ಸಿಯಾ ಅಂತ. ಸೊ ಇದನ್ನು ಯು ಎಸ್ ಎದವರು ಅಪ್ರೂವ್ ಮಾಡಿದರು. It's the first dengue vaccine.
First dengue vaccine ಆಗಿ ನಿಮಗೆ ಕಂಡು ಬರುತ್ತೆ ಡೆಂಗ್ವ್ಯಾಕ್ಸಿಯಾ ಅಂತ. ಸೊ ನೆಕ್ಸ್ಟ್ ಒನ್ ಬಂದು ಟೆಕ್ನಾಲಜಿ ಆಸ್ಪೆಕ್ಟ್. ಇದನ್ನು ಕೂಡ ಪ್ರೀವಿಯಸ್ ಇಯರಲ್ಲಿ ಕ್ವಶನ್ಗಳನ್ನು ಕೇಳಿದ್ದಾರೆ. ಸೊ ವೋಲ್ಬಚಿಯಾ ಅಂತ ಬ್ಯಾಕ್ಟೀರಿಯಾ ಕಂಡು ಬರುತ್ತೆ ನಿಮಗೆ, ವೋಲ್ಬಚಿಯಾ ಬ್ಯಾಕ್ಟೀರಿಯಾ. ಈ ವೋಲ್ಬಚಿಯಾ ಬ್ಯಾಕ್ಟೀರಿಯಾ ಏನಿದೆ ಇದು ಕೂಡ ಪಾರ್ಟ್ ಆಫ್ ಆಗಿ ಸೊಲ್ಯೂಷನ್ ಆಗಿ ಕಂಡುಹಿಡಿದಿದ್ದಾರೆ. ಸೊ ಬೇಸಿಕಲಿ ಈ ಬ್ಯಾಕ್ಟೀರಿಯಾನ ಇನ್ಫ್ಯೂಸ್ ಮಾಡಿ ಏನು ಮಾಡ್ತಾರೆ, ಈ ಮಸ್ಕಿಟೋ ಇರುತ್ತಲ್ಲ, ಮಸ್ಕಿಟೋ ಪಾಪ್ಯುಲೇಷನನ್ನು ರೆಡ್ಯೂಸ್ ಮಾಡಲಾಗುತ್ತೆ, ಡಿಕ್ಲೈನ್ ಮಾಡಲಾಗುತ್ತೆ. ಓಕೆ, ಸೊ ಇದು ಬಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆ್ಯಂಗಲಿಂದ ಇರುವಂಥ ಕ್ವಶನು. ಸೊ ವೋಲ್ಬಚಿಯಾ ಬ್ಯಾಕ್ಟೀರಿಯಾನ ಬಳಸಿ ಸೊ ಆ ವೈರಸ್ ಏನಿರುತ್ತೆ ಅಥವಾ ಮಸ್ಕಿಟೋ ಪಾಪ್ಯುಲೇಷನ್ ಏನಿರುತ್ತೆ ಅದನ್ನು ಕಟ್ ಡೌನ್ ಮಾಡ್ತಾರೆ. ಸೊ ಈ ರೀತಿ ಎರಡು ಪಾಸಿಬಲ್ ಸೊಲ್ಯೂಷನ್ಗಳು ನಿಮಗೆ ಕಂಡು ಬರುತ್ತೆ. ಅದು ಬಿಟ್ಟರೆ ಜನರಲ್ ಅನ ಏನೇನು ಆ್ಯಂಟಿಬಯೋಟಿಕ್ಸ್ ಇರ್ತವೆ ಅವುಗಳನ್ನು ಕೊಟ್ಟು ಈ ಟ್ರೀಟ್ಮೆಂಟ್ ಆಗಿ ಫಾಲೋ ಮಾಡ್ತಾರೆ. ಓಕೆ, ಸೊ I hope ನಿಮಗೆ ಇಷ್ಟು ಇನ್ಫಾರ್ಮೇಷನ್ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ. ಓಕೆ, ಸೊ ಮತ್ತೆ ನಾಳೆ ಕ್ಲಾಸಸ್ಸನ್ನು ಕಂಟಿನ್ಯೂ ಮಾಡೋಣ. So till then take care, bye.